ಬಳಗಕ್ಕೆ ನಮಸ್ಕರಿಸಿ ಒಳಗೆ ಬರುತ್ತಾ, ಕರ್ನಾಟಕ ರಾಜ್ಯ ಸಾಹಿತಿಗಳ ಬಳಗ ಕೇಂದ್ರ ಘಟಕ ಕಲಬುರಗಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಬನ್ನಿ ಸಾಹಿತ್ಯ ರಚಿಸೋಣ, ಸಾಹಿತ್ಯ ಬೆಳೆಸೋಣ ಎಂಬ ಧ್ಯೇಯ ವಾಕ್ಯದೊಂದಿಗೆ ತನ್ನ ಜನ್ಮವನ್ನು ತಾಳಿದೆ. ಈ ಒಂದು ವೇದಿಕೆಯು ಅತ್ಯಂತ ವಿಶೇಷವಾದಂಥ ವೇದಿಕೆಯಾಗಿದೆ. ಏಕೆಂದರೆ ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದಂಥ ಸನ್ಮಾನ್ಯ ಶ್ರೀ ರವಿಕುಮಾರ್ ನಂದಗೇರಿ ಸರ್ ಹಾಗೂ ಶ್ರೀ ಸನ್ಮಾನ್ಯ ಶ್ರೀ ಬಾಬುಮಿಯ ಫುಲಾರಿಯವರು ವಿಶೇಷವಾದಂಥ ಈ ಕವಿ ಮನಸ್ಸುಗಳಿಗೆ ಹೊಸ ಹೊಸ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇರೋದು ಅತ್ಯಂತ ಹರ್ಷದಾಯಕವಾದಂಥ ಕೆಲಸವಾಗಿದೆ. ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಬಳಗದ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ನಮನಗಳನ್ನು ಅರ್ಪಿಸುತ್ತೇನೆ. ಇನ್ನು ಪ್ರತಿ ಭಾನುವಾರ ಅವರು ನಮಗೆ ಒಂದು ವಿಷಯ ಜೊತೆಯಲ್ಲಿ ದತ್ತಪದ, ಆ ಪದಗಳಿಗೆ ತಕ್ಕಂತಹ ಕವನಗಳನ್ನು ರಚನೆ ಮಾಡಬೇಕು ಅಂತ ನಿಯಮಗಳನ್ನು ಬರೆದು ಕವನಗಳ ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಬರ್ತಾ ಇರೋದು ಬಹಳ ಬಹಳ ಸಂತೋಷವಾದಂಥ ವಿಷಯವಾಗಿದೆ. ಅದರಲ್ಲಿ ಪ್ರತಿ ಭಾನುವಾರ ನಡೆಯುವ ಈ ಕವನ ಸ್ಪರ್ಧೆಯಲ್ಲಿ ಒಬ್ಬ ತೀರ್ಪುಗಾರನನ್ನಾಗಿ ನೇಮಕ ಮಾಡಿ ಅವರು ತೆಗೆದುಕೊಳ್ಳುವ ನಿರ್ಣಯವೇ ಕೊನೆಯ ನಿರ್ಣಯ. ಸೊ ಹಂಗಾಗಿ ಕವನಗಳನ್ನೆಲ್ಲ ಅವರು ವಾಚನ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ತೆಗೆದು ಮೆಚ್ಚುಗೆಯ ನಾಲ್ಕು ಪತ್ರಗಳನ್ನು ನೀಡಿ ಬಹುಮಾನಗಳನ್ನು ಗಿಟ್ಟಿಸಿಕೊಂಡಂಥ ವಿಜೇತರಿಗೆ ಆಕರ್ಷಕವಾದಂಥ ಅದ್ಭುತವಾದಂಥ ಪ್ರಶಸ್ತಿ ಪತ್ರಗಳನ್ನು ನೀಡುವುದರ ಜೊತೆ ಜೊತೆಯಲ್ಲಿಯೇ ಭಾಗವಹಿಸಿದಂಥ ಎಲ್ಲ ಸದಸ್ಯರಿಗೂ ಅಭಿನಂದನಾ ಪತ್ರಗಳನ್ನು ನೀಡಿ ಅವರ ಮನಸ್ಸನ್ನು ಅತ್ಯಂತ ಉಲ್ಲಾಸಭರಿತವಾಗಿ ಮಾಡಿ ಮತ್ತೆ ಬರಿಬೇಕು, ಬರಿತಾನೆ ಇರಬೇಕು ಅಂತಕ್ಕ ಮನಸ್ಸನ್ನು ತುಡಿಯುವ ಹಾಗೆ ಮಾಡ್ತಾ ಬರ್ತಾ ಇದೆ ಈ ವೇದಿಕೆಯು. ಪ್ರತಿದಿನವೂ ಏನಾದರೂ ಬರೀಲೇಬೇಕಪ್ಪ ಅಂತ ಹೇಳಿ ಮನಸ್ಸು ಹವಣಿಸ್ತಾ ಇರ್ತಾ ಇದೆ. ಸೊ ಹಾಗಾಗಿ ಈ ಬರುವ ಭಾನುವಾರ ಒಂದು ಕವನ ಸ್ಪರ್ಧೆ. ಇನ್ನೇನಪ್ಪ ಭಾನುವಾರ ಬಂತು, ಕವನ ಒಂದು ಬರೆದು ಹಾಕಿದರೆ ಆಯ್ತಲ್ಲ ಅಂತ ಹೇಳಿ ಎಲ್ಲರೂ ಅಂದ್ಕೊಂಡಿದ್ವಿ. ಆದರೆ ಅದೊಂದು ವಿಶೇಷವಾದಂಥ ಸ್ಪರ್ಧೆಯಾಗಿತ್ತು. ಏನಪ್ಪ ಅಂತಂದ್ರೆ ಕ ವಿಡಿಯೋ ವಾಚನ ಸ್ಪರ್ಧೆ. ವಿಷಯ ಇದು ನನ್ನ ಕವನ, ವಿಷಯ ಇದು ನನ್ನ ಕವನ, ದತ್ತಪದ ಓ ಮನಸ್ಸೆ, ದತ್ತಪದ ಓ ಮನಸ್ಸೆ. ಇದಕ್ಕೆ ಸಂಬಂಧಪಟ್ಟಂಥ ನಿಯಮಗಳನ್ನು ಒಂದು ಆಯಕಟ್ಟಿನಲ್ಲಿ ಬರೆದು ಆ ಎಲ್ಲ ನಿಯಮಗಳ ಚೌಕಟ್ಟಿನಲ್ಲಿ ನಮ್ಮ ಕವನವು ಕೂಡಿರಬೇಕು ಅಂತ ಹೇಳಿ ನಿಯಮಗಳನ್ನು ಮೂರು ದಿನಗಳ ಮುಂಚಿತವಾಗಿ ವೇದಿಕೆಗೆ ಈಗಾಗಲೇ ಸರ್ ಸನ್ಮಾನ್ಯ ಶ್ರೀ ರವಿಕುಮಾರ್ ನಂದಗೇರಿ ಸರ್ ಅವರು ನಿಮಗೆ ತಿಳಿಸಿರ್ತಾರೆ. ಅದೇ ತೆರನಾದಂಥ ರೀತಿಯಲ್ಲಿ ನನ್ನ ಒಂದೆರಡು ಅದರಲ್ಲಿ ಮಾತುಗಳಪ್ಪ ಅಂತಂದ್ರೆ ಅದು ನಿಮ್ಮ ಕವನ ಸ್ವರಚನೆಯಾಗಿರಬೇಕು, ಸ್ವವಾಚನವಾಗಿರಬೇಕು, ಸ್ವರಭಾರದಿಂದ ಕೂಡಿರಬೇಕು ಹಾಗೂ ವೇದಿಕೆಯ ಎಲ್ಲ ನಿಯಮಗಳಿಗೆ ಬದ್ಧವಾಗಿರಬೇಕು ಅಂತ ಹೇಳಿ ತಮ್ಮ ಈ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಬಯಸುತ್ತೇನೆ.
ಬನ್ನಿ, ಶನಿ ಭಾನುವಾರ ನಡೆಯಲಿರುವ ಈ ವಿಡಿಯೋ ವಾಚನ ಸ್ಪರ್ಧೆಯಲ್ಲಿ ತಮ್ಮಲ್ಲಿರುವ ಸೂಕ್ತ ಶಕ್ತಿಯನ್ನು ಹೊರಗಿಟ್ಟು ವಿಶೇಷವಾದಂಥ ಕನಸುಗಳನ್ನು ಹೊರಗೆಳೆದು ಆ ಕನಸುಗಳಿಗೆ ಜೀವ ಭಾವ ತುಂಬಿ ರಸಮಯವಾದಂಥ ಹೊಸ ಹೊಸ ಕವನಗಳನ್ನು ಬರೆದು ವಿಶೇಷವಾದಂಥ ನಿಮ್ಮದೇ ಆದಂಥ ಮಧುರ ಧ್ವನಿಯಲ್ಲಿ ವಾಚನ ಮಾಡಿ ಬಹುಮಾನಗಳನ್ನು ಗಿಟ್ಟಿಸಿಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾಳುಗಳು ಭಾಗವಹಿಸಿ ಬಹುಮಾನಗಳನ್ನು ಪಡೆಯಬೇಕು. ನಾನು ಆ ದಿನ ನನ್ನನ್ನು ನಿರ್ಣಾಯಕಿ ಹಾಗೂ ತೀರ್ಪುಗಾರನನ್ನಾಗಿ ನೇಮಕ ಮಾಡಿದ್ದಾರೆ. ಈ ಕೆಲಸವನ್ನು ನಾನು ಎಷ್ಟರ ಮಟ್ಟಿಗೆ ನಿಭಾಯಿಸ್ತೇನೋ ಗೊತ್ತಿಲ್ಲ, ಆದರೂ ಕೂಡ ನನ್ನಲ್ಲಿರುವ ಏನೋ ಒಂದನ್ನು ಗುರುತಿಸಿ ನನ್ನ ಮೇಲೆ ಈ ಕೆಲಸವನ್ನು ಹೇರಿ ಈ ಕೆಲಸ ಈ ಜವಾಬ್ದಾರಿ ಕೆಲಸವನ್ನು ನೀಡಿರುತ್ತಾರೆ. ವೇದಿಕೆಗೆ ನಾನು ಈ ಸಮಯದಲ್ಲಿ ಒಂದು ಭರವಸೆಯನ್ನು ನೀಡುತ್ತೇನೆ. ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನಿಸಿ ನಿಷ್ಪಕ್ಷಪಾತವಾದಂಥ ನಿರ್ಣಯವನ್ನು ತೆಗೆದುಕೊಳ್ಳುತ್ತೇನೆ ಅಂತ ಹೇಳ ಹೇಳ್ತಾ ತಮ್ಮೆಲ್ಲರ ಕವನ ಕವನಗಳನ್ನು ಸರಿಯಾಗಿ ಓದಿ ಸರಿಯಾದ ರೀತಿಯಲ್ಲಿ ನಾನು ನಿರ್ಣಯವನ್ನು ತೆಗೆದುಕೊಳ್ಳುತ್ತೇನೆ. ಬನ್ನಿ ಸ್ಪರ್ಧಾಳುಗಳೇ, ಕವಿ ಮನಸ್ಸುಗಳೇ, ಅತ್ಯಂತ ಪ್ರಬುದ್ಧವಾದಂಥ ಕವಿ ಮನಸ್ಸುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಎಲ್ಲರೂ ಈ ಕವನದಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಇಂತಿ ನಿಮ್ಮ ನಿರ್ಣಾಯಕಿ ಶ್ರೀಮತಿ ಮಹಾನಂದ ಲಗಮಪ್ಪ ಮುಗುಳಿ, ನಿವೃತ್ತ ಪ್ರೌಢಶಾಲಾ ಶಿಕ್ಷಕಿ. ನನ್ನ ನನ್ನ ಊರು ಹೆಬ್ ಸ್ವಂತ ಊರು ಹೆಬ್ಬಾಳ್, ತಾಲೂಕು ಕೇರಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಇಂತಿ ನಿಮ್ಮವಳು.